ಬಾರೋ ನಾಗೇಶ, ಏ ಬಾರೋ.
ಹಾಂ, ಆರಾಮ? ಓಪ್ಪ ಓಪ್ಪ, ಇರಪ್ಪ. ಅಲ್ಲ ಇಲ್ಲ ಇಲ್ಲ ಇಲ್ಲ, ಅಲ್ಲೇ ರೀ, ಅಲ್ಲೇ ರೀ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಹಾಂ, ನನ್ನ ಹೆಸರು ಜಯರಾಮ.
ಹೆಸರು ಅಣ್ಣ? ಏನು ರೇಟ್ ಏನಿದ್ದಾವೆ?
ಇವು 6.5.
6.5 ಹೇಳ್ತೀರಿ. ಚೆನ್ನಾಗಿ ಸಾಕಿದ್ದೀರಿ ಅಣ್ಣ, ಚೆನ್ನಾಗಿದ್ದಾವೆ.
ಬನ್ನಿ ಸರ್.
ಆ ಕಡೆ ಬರಲಾ?
ಅವು ನಮ್ಮ ಹುಡುಗನವು ನಾಗೇಶ ಅಂತ.
ಹಾಂ, ನಾಗೇಶ್ ಅವ್ರು ಗೊತ್ತು ಅವರು. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ದಯಾನಂದ, ಶ್ರೀನಿವಾಸಪುರ, ನೆಲಮಂಗಲ ತಾಲೂಕು.
ಹಾಂ ಹಾಂ, ಶ್ರೀನಿವಾಸಪುರದವರು. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ. ಸೊ ಮುಂದೆ ಬಿಸಿಲಿ ಬನ್ನಿ. ಹಾಂ ಹಾಂ, ಚೆನ್ನಾಗಿ ಸಾಕಿದ್ದೀರಣ್ಣ.
ಹೌದು.
ಹಾಂ, ಏನು ಹೇಳ್ತೀರಿ ರೇಟು?
ಇವು 4.5,
4.5. ಎಷ್ಟು ದಿನದಿಂದ ನಿಮ್ಮ ಮನೇಲಿ ಸಾಕಿದ್ದು?
15 ತಿಂಗಳು ಕರ, 15 ತಿಂಗಳು.
ಎಷ್ಟು? 15 ತಿಂಗಳು ಇನ್ನು ಅಷ್ಟೇ. ಹಾಂ ಹಾಂ, ಚೆನ್ನಾಗಿದೆ. ಎಲ್ಲ ಸ್ನೇಹಿತರೆಲ್ಲ ಒಂದು ಕಡೆ ಒಂದು ಪೆಂಡಾಲಲ್ಲಿ ಇದ್ದೀರಾ.
ಹೌದು ಹೌದು.
ಹೊರಗಡೆ ವ್ಯಾಪಾರ ನಡೀತಿದೆಯಲ್ಲ, ಕೇಳ್ತಾ ಇದ್ದಾರಾ?
ವ್ಯಾಪಾರ ಸುಮಾರು ನಡೀತಾ ಇದೆ, ಕೇಳ್ತಾ ಇದೆ.
ಹಾಂ ಹಾಂ ಹಾಂ, ಬಂದಿದ್ದಾರೆ ಹೊರಗಡೆ, ಹಾವೇರಿ ಬಳ್ಳಾರಿ ಕಡೆ ಎಲ್ಲ ಬಂದಿದ್ದಾರೆ.
ಹಾಂ ಹಾಂ.
ಹಾಂ, ತಮ್ಮ ಮೊಬೈಲ್ ನಂಬರ್ ಸರಿ?
8971527580.
ಹಾಂ,
ಆಯ್ತಾ, ಅವನ ಜೊತೆ ಮಾಡು.
ಇವು ನಾಗೇಶ್ ಅವ್ರು ಎಷ್ಟು ಹೇಳ್ತೀರಿ?
ಇವು ನಾಗೇಶ್
ಎಷ್ಟು ಹೇಳ್ತೀರಿ ಇವು?
ಹೇಳ,
3.20. ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ.
ಫೋನ್ ನಂಬರ್ ಕೊಡಿ.
ಓರಿ ಕರೆ ಇಲ್ವಾ?
ಯಾವ ಬೀಜದ ಕರ ಅಲ್ಲ.
ಬಿತ್ತನೆ ಓರಿ ಇಲ್ವಾ? ಕೊಟ್ಬಿಟ್ರಾ? ಲಾಸ್ಟ್ ಟೈಮ್ ಭಾಳ ಚೆನ್ನಾಗಿತ್ತು, ಒಂದು 2 ವರ್ಷದಿಂದ ಏನೋ ತೋರಿಸಿದ್ರಲ್ಲ.
ನೀರು.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
7795277816.
ಹಾಂ ಅಣ್ಣ, ಇದು ಎಷ್ಟಲ್ಲೋ? ಎರಡಲ್ಲೋ?
ಇವು ಇಲ್ಲ, ಎಲ್ಲ ಆಗಿದೆ.
ಇನ್ನೂ ಇಲ್ಲ.
ಎಲ್ಲ
ಕೆಲಸನೂ ಮಾಡಿದಾವ, ಶೋಕಿ ಮಾತ್ರನಾ?
ಕೆಲಸ ಮಾಡಿದ್ದಾವೆ.
ಮಾಡಿದ್ದಾವೆ. ಹ್ಞೂ, ಶೋಕಿಗೆ ಹೋಗ್ತವೆ, ಕೆಲಸಕ್ಕೂ ಹೋಗ್ತವೆ ಎರಡು.
ಶೋಕಿಗೂ ಆದವೆ, ಕೆಲಸಕ್ಕೂ ಆದವೆ.
ಹೌದು. ಇವು ಎಷ್ಟು ಹೇಳ್ತೀರಣ್ಣ?
ಇವು 4.65.
ಹಾಂ ಹಾಂ ಹಾಂ. ಇವು ಎಷ್ಟು ತಿಂಗಳು ಸಾಕಿದ್ದೀರಿ ನೀವು?
ಇವು ನಾವು 2 ತಿಂಗಳಿಂದ ಸಾಕಿದ್ವಿ.
ಹೌದಾ? ಜಾತ್ರೆ ತಂದ್ರಾ? ಯಾವ ಜಾತ್ರೆಯಲ್ಲಿ?
ಜಾತ್ರೆ ತಗೊಂಡು ಸಿದ್ಧಗಂಗೆ.
ಸಿದ್ಧಗಂಗೆಯಲ್ಲಿ. ಅದೇ. ಈಗ ಇದಾದ್ಮೇಲೆ ಮತ್ತೆ ಯಾವ ಜಾತ್ರೆ ನೆಕ್ಸ್ಟು?
ಇಲ್ಲಿ ಎಲ್ಲೂ ಹೋಗಲ್ಲ.
ಅದೇ ಮುಗೀತಾ? ಇನ್ನು ಮುಗೀತಾ ಬದವಾ? ಯಾವ ಇಲ್ಲ ಈ ಕಡೆ.
ಮನೆ ಹತ್ರ ಬರ್ಬೋದು ನೀವು ಆಫರ್ ಕೊಟ್ಟರೆ.
ಮನೆ ಹತ್ರ ಕೊಡ್ತೀರಾ? ಅದೇ
ಹಾಂ,
ಅದು ಇನ್ಯಾವ ಇದಿಲ್ಲ. ಅದೇ ಬಡವನಹಳ್ಳಿ ನೆಕ್ಸ್ಟು.
ಇಲ್ಲ ಸರ್, ಅಲ್ಲೆಲ್ಲ ಹೋಗಲ್ಲ
ಅಲ್ಲೆಲ್ಲ ಈ ಥರ ಎಲ್ಲ ಆಗಲ್ಲ ಅಲ್ಲಿ.
ನಾವು. ಇದೇ ಜಾತ್ರೆ.
ಅದು ಹಾಂ,
ನಿಮ್ಮ ಮನೆ ಹತ್ರ ಇದ್ರೂ ಇರ್ತವೆ, ಎರಡು ಜೊತೆ ಇರ್ತವೆ.
ಅದೇ ಅದೇ ಅಲ್ಲೇ ಬನ್ನಿ ಯಾರ. ಹಾಂ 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 ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಸಾಕ್ತೀರಾ, ಖುಷಿ ಆಯ್ತು ನಿಮ್ಮ ಇದುಗಳು ನೋಡಿ.
ವಂಶ ಪರಂಪರೆ.
ಅದೇ ಅದೇ ನಿಮ್ಮ ಪರಂಪರೆ ಉಳಿಸ್ಕೊಂಡಿದ್ದೀರಲ್ಲ, ಅದು ಖುಷಿ ಆಗುತ್ತೆ.
ಹಾಂ,
ಅದು ಅಷ್ಟು ಈಸಿ ಅಲ್ಲ, ಮತ್ತು ಎಲ್ಲರಿಗೂ ಆಗೋದಿಲ್ಲ ಅದು.
ಹೌದೌದು.
ಹಾಂ, ಅವು ಎರಡು ಜೋಡಿ ಅಲ್ವಾ?
ಅಣ್ಣ, ಅವು ಪೇರು, ಇದು ಸಿಂಗಲ್.
ನೀವೆಷ್ಟು ಹೇಳ್ತಾರಾ?
ಅವು 6.5 ಹೇಳ್ತಾವೆ.
ಚೆನ್ನಾಗಿದ್ದಾವೆ. 6.5. ಯಾವ ಅಣ್ಣ?
ನರಸೀಪುರ.
ಎರಡು ನಿಮ್ಮವೇನಾ?
ಇವು ಇವನ್ ಜೊತೆ ನಮ್ಮವು.
ಇವು ಜೊತೆ. ಹಾಂ ಹಾಂ, ಎಷ್ಟು ಹೇಳ್ತೀರಾ ಇವು?
3.20.
ಹಾಂ ಹಾಂ, ಬರ್ತದೆ ಹೇಳ್ರಿ ಯೂಟ್ಯೂಬ್ಗೆ.
ಯೂಟ್ಯೂಬ್ ಬೇರೆ ಕಣ್ರಿ ಇವರು.
ನರಸೀಪುರ.
ನರಸೀಪುರ, ಬೆಂಗಳೂರು ಉತ್ತರ ತಾಲೂಕು.
ಇವು ಬೇರೆ, ಇವು ನಿಮ್ಮವಾ ಅಣ್ಣ? ಎಷ್ಟು ಹೇಳ್ತೀರಿ ಇವು? ಎಷ್ಟು ಹೇಳ್ತೀರಾ?
ಅಣ್ಣ 2.65 ಹೇಳ್ತಿದ್ವಿ ಅಣ್ಣ.
ಎರಡು. ನಿಮ್ಮ ಹೆಸರು ಊರು ಹೇಳಿ ಒಂದ್ಸರಿ.
ಅಣ್ಣ ಉಸ್ಕೂರು, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು, ರಾಜೇಶ್ ಗೌಡ.
ಹಾಂ ಹಾಂ, ರಾಜೇಶ್ ಗೌಡ, ಗಿರಿಗೌಡರು.
ನಮ್ಮ ತಂದೆಯವ್ರ ಹೆಸರು ಗಿರಿಗೌಡ್ರು.
ಚೆನ್ನಾಗಿ ಸಾಕಿದ್ದೀರಾ ನೀವು?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಅಲ್ಲಾಗಿಲ್ಲ. ಓಹೋ, ಸೂಪರ್. ಇದು ಶೋಕಿಗೆ ಮಾತ್ರನಾ?
ಶೋಕಿಗೆ ಮಾತ್ರ, ಶೋಕಿಗೆ ಕೆಲಸ ಏನು ಮಾಡಿದ್ರು
ಹಾಂ, ಕೆಲಸ ಏನು ಮಾಡಿಲ್ಲ. ಹಾಂ ಹಾಂ ಹಾಂ. ಈಗ ಇದು ಮಾರಿದ್ರೆ ಮತ್ತೆ ಏನು ಕರುಗಳು ತೊಗೊಂಡೋಗ್ತೀರಾ?
ಸಣ್ಣ ನೌಕರಿಗಳು ಅಂತ
ತೊಗೊಂಡು ಮತ್ತೆ ಮುಂದಿನ ವರ್ಷಕ್ಕೆ ಮೇಯ್ಸ್ಕೊಂಬರ್ತೀರಾ?
ಮಹಾರಾಷ್ಟ್ರದವ್ರು ಬಂದವ್ರು ಅಲ್ಲಿ ಕೂತವ್ರೆ, ಕೇಳ್ತವ್ರೆ.
ಹೌದಾ?
ಅವರು ಓಕೆ.
ನನ್ನ ರೇಸ್ ಬೇಕಂತ ಇದೊಂದು ಎತ್ತು ಕೊಡ್ರಿ ಅಂತವ್ರು.
ಹಾಂ, ನೋಡಿದ್ರಾ?
ಹಾಂ, ನೋಡಿದ್ರು, ಇದೊಂದು ಕೊಡ್ರಿ ಅಂತ ಬೆಳಗಿಂದ 4 ಸಲ ಬಂದವ್ರಿ.
ರೇಸ್ಗೆ ಆಗುತ್ತಂತೇನು?
ಹಾಂ, ಆಗುತ್ತೆ, ಆಚೆ ಬಿಟ್ಟಾರ ನೋಡಿದ್ರು.
ಓಕೆ ಓಕೆ, ಹಾಂ, ಅವ್ರು ರೇಸ್ಗೆ ತಗೊಂಡು ಹೋಗೋದು ಇಲ್ಲಿಂದ.
ಅಣ್ಣ, ನಿಮ್ದು ಯಾವ ಚಾನಲ್ ಅಣ್ಣ?
ನಮ್ಮದು Indian Cow ಅಂತ.
ನಿಮ್ಮ ವಾಯ್ಸ್ ಎಲ್ಲ ಕೇಳಿದ್ದೀನಿ ಇದರಲ್ಲಿ, ಯೂಟ್ಯೂಬಲ್ಲಿ ನಾವು ನೋಡಿದ್ದೀನಿ, ಸಬ್ಸ್ಕ್ರೈಬ್ ಎಲ್ಲ ಮಾಡಿದ್ದೀನಿ ಅಣ್ಣ.
ಹೌದೌದು, ಹೌದಾ? Thank you. ತಮ್ಮದು ಮೊಬೈಲ್ ನಂಬರ್ ಹೇಳಿ.
9108042990.
ಯಾರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ.
ಓಕೆ ಅಣ್ಣ.
ಇಲ್ಲಿ ವರ್ಷ ಬಂದಿತ್ತು ಕಾಯೋದು. ಹಾ ಹೇಳಪ್ಪ, ಇವರೇ ಮನೆ.
ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಹಾಂ, ಕಿರಣ್ ಕುಮಾರ್ ಅಂತ.
ಊರು?
ಊರು ಆರಂಕಟೆಪಾಳ್ಯ, ಮರೂರ್ ಫಸ್ಟು ಇರೋದು ಕಾಚೋಳಿ ಕ್ರಾಸ್.
ಹಾಂ ಹಾಂ, ಕಾಚೋಳಿ ಕ್ರಾಸು.
ಹಾಂ,
ಚೆನ್ನಾಗಿದ್ದಾವೆ. ಎರಡಲ್ಲ ನಾಲ್ಕಲ್ಲ?
ಅದು ಎರಡಲ್ಲೂ ಇದು ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಎಲ್ಲ ಆಗಿಲ್ಲ.
ಹ್ಞೂ
ಹಾಂ, ವ್ಯಾಪಾರ ಹೆಂಗೆ ಏನು ಹೇಳ್ತೀರಾ?
ಅಣ್ಣ, ಇದು 2.40 ಹೇಳ್ತೀನಿ.
ಒಂದಾ ಎರಡದು?
ಎಲ್ಲ ಎರಡು.
ಅದೇ ಅದೇ.
ಹ್ಞೂ, ಜೊತೆ
ಹಾಂ, ಜೊತೆ. ಹಾಂ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ.
ಕೇಳ್ತಾ ಇದ್ದಾರೆ.
ನಿನ್ನೆ ಸಾಯಂಕಾಲ ಬಂದಿದ್ದು ನಾವು ಮೆರವಣಿಗೆ ಮಾಡಿ.
ಹೌದಾ?
ಹಾಂ,
ಓಕೆ ಓಕೆ. ಇವತ್ತು ಚುರುಕಾಗುತ್ತೆ ಬಿಡಿ ವ್ಯಾಪಾರ.
ಅದೇ ಇವತ್ತು ನೋಡೋದು.
ಅದೇ ಅದೇ, ಚೆನ್ನಾಗಿದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
7619484856.
ಓಕೆ ಅಣ್ಣ.
ಹಿಂದೆಗಡೆ ಅಲ್ಲೆರಡು ಜೊತೆ ಅವೆ.
100 ಎಕರೆ ಮಾಡ್ಯವ್ರೆ ಮರೂರು ಹ್ಯಾಂಡ್ ಪೋಸ್ಟ್ ಪಕ್ಕನೆ.
ಏ
ಅಲ್ಲೇ ಅಲ್ಲೇ ಇರಲಿ.
ಏ ಆ ಟವಲ್
ಏಯ್,
ಇವು ಕೂಟ ನೀವೇ ಹಾಕಿದ್ದಾ?
ತೆಗೆದಾಕ್ತಪ್ಪ ಈಗ.
ಹಾಂ, ಇಲ್ಲ ಅಣ್ಣ, ನಾವು ಕೂಟ
ಕೂಟ ನೀವೇ ಮಾಡಿದ್ದಾ?
ಹಾ
ತಗೊಂಬಂದಿದ್ದು.
ಹಾಂ ಹಾಂ ಹಾಂ.
ಏಯ್ ಬಲೆ.
ಇವು ಚೆನ್ನಾಗಿದ್ದಾವೆ, ಚೆನ್ನಾಗಿ ಮೇಯಿಸಿದ್ದೀರಾ.
ಹ್ಞೂ ಅಣ್ಣ, ಇವು 2.5 ಹೇಳ್ತೀನಿ.
ಇವು ಎಷ್ಟು ಹೇಳ್ತೀರಾ? ಹಾಂ ಹಾಂ ಹಾಂ.
ಇವಿನ್ನೂ ಅಲ್ಲಾಗಿಲ್ಲ.
ಅದೇ, ಇನ್ನೂ ಬೇಕಾ?
ಹ್ಞೂ
ಇನ್ನೂ 8-10 ತಿಂಗಳು ಬೇಕಲ್ಲ.
ಹಾಂ, ಬೇಕು.
ಇವು ಕೂಡ ಏನು ಕೆಲಸ ಮಾಡಿಲ್ಲ?
ಹಾಂ, ಇಲ್ಲ, ಕೆಲಸ ಮಾಡಿಲ್ಲ. ನಾವು ಯಾವ ಕೆಲಸ ಮಾಡಿಲ್ಲ.
ಹಾಂ, ಶೋಕಿ ಮಾತ್ರ, ಶೋಕಿಗೆ.
ಹಾಂ
ಹಾಂ, ಬೇಕಾದವ್ರು ಕೆಲಸ ತೊಗೊಂಡವರು ಕಲ್ಸ್ಕೋಬೇಕಾಗುತ್ತೆ.
ಹಾಂ, ಕೆಲಸ ಮಾಡ್ತೀವಿ. ಹ್ಞೂ ಹ್ಞೂ
ಹಾಂ, ಅವು ಕರುಗಳು ಇವು ಎಷ್ಟು ಹೇಳ್ತೀರಾ?
ಅಣ್ಣ, ಅವು 1.60 ಹೇಳ್ತೀನಿ.
1.60.
ಹ್ಞೂ,
ಹಾಂ, ಚೆನ್ನಾಗಿದೆ ಅಲ್ಲ? ನೀವು ಒಳ್ಳೆ ಸೆಲೆಕ್ಷನ್ ಮಾಡ್ತೀರಾ.
ಇದು ನಾವೇ ಕೂಟ ಮಾಡಿರೋದು.
ಹೌದಾ?
ಅದು ಬೇಬಿಲ್ ತಗೊಂಬಂದಿದೆ.
ಹಾಂ,
ಇದು ಇಲ್ಲೇ ಹುಡುಕಿ ನಾವೇ ಕೂಟ ಮಾಡಿದ್ದೀನಿ.
Okay okay. ಯಾರು ಬೇಕು ಅಂತ ನಿಮಗೆ ಕರೆ ಮಾಡ್ತಾರೆ ನಿಮಗೆ, ನಿಮ್ಮ ನಂಬರ್ಗೆ.
ಆಯಿತು, ಮಾಡಲಿ.
ಸ್ವಾಮಿ ರೀ, ನೀವು ಬೆಂಗಳೂರಿನವ್ರು ತಾನೇ?
ಹಾಂ ಹಾಂ
ಅದು ಪೇಪರ್ಗೆಲ್ಲ ಬರ್ತದ?
ಹಾಂ, ಎಲ್ಲ ಬರ್ತದೆ ಪೇಪರ್ಗೆಲ್ಲ, ಯೂಟ್ಯೂಬ್ಗೆ, ಮೊಬೈಲ್ಗೆ.
ಪ್ರಜಾವಾಣಿ. ಹಾಂ
ಯೂಟ್ಯೂಬಲ್ಲಿ
ಹ್ಞೂ.
ಇವ್ಯಾರವು?
ಅಣ್ಣ, ಇವು ಆ ಕಡೆಯವರು ಅಲ್ಲವ್ರು.
ಹಾಂ ಹಾಂ.
ಯಾವ್ರವಣ?
ನಾವು ನಾಗಮಂಗಲ.
ನಾಮಗಿಂದ ಬಂದಿರಾ?
ಹಾಂ, ಏಕ ಬೇಕಾ ನನ್ನವೇ ಸರ್.
ಎಷ್ಟು ಎಷ್ಟು ಇದ್ದಾವೆ? ಈ ದಾವಣಿ ಫುಲ್ ನಿಮ್ಮದೇ?
ಹೌದು.
ಹಾಂ ಹಾಂ ಹಾಂ. ವ್ಯಾಪಾರ ಆದ್ವಾ?
ವ್ಯಾಪಾರ ಒಂದು ಮೂರು ಜೊತೆ ಕೊಟ್ಟಿದ್ದೀವಿ ಸರ್.
ಹೌದಾ?
ಹೌದು ಸರ್, ನಡೀತಾ ಇದೆ.
ಪರವಾಗಿಲ್ಲ, ನಡೀತಾ ಇದೆ ವ್ಯಾಪಾರ. ಹಾಂ ಹಾಂ ಹಾಂ. ಇವು ಎಷ್ಟು ಹೇಳ್ತೀರಾ ಇವು?
ಇವು 1.45 ಹೇಳ್ತಾವೆ.
1.45.
ಹಾಂ, ಇವು 1.25 ಗಂಟೆ ಕೇಳ್ತಾರೆ ಸರ್.
ಎಷ್ಟುವರೆಗೂ ಕೇಳ್ತಾರೆ? ಕೊಡಲಿಲ್ಲ.
ಕೊಟ್ಟಿಲ್ಲ ಸರ್.
ಹಾಂ, ಇವು ಕೊಟ್ರಾ?
ಅವು ಕೊಟ್ಟಿದ್ದೀವಿ ಸರ್.
ಎಷ್ಟಾದ್ವು ಅವು?
80,000 ಕೊಟ್ಟಿದ್ದೀವಿ ಸರ್.
ಓಕೆ,
ಇವೊಂದು ಜೋಡಿ ಕೊಟ್ಟಿದ್ದೀವಿ ಸರ್.
ಅವು ಕೊಟ್ರಾ?
ಹೌದು ಸರ್. ಅವು ಅವೊಂದು ಜೋಡಿ ಕೊಟ್ಟಿದ್ದೀವಿ.
ಓ, ಎಲ್ಲ ವ್ಯಾಪಾರ ಸುಮಾರು ಆಗಿದೆ ನಿಮಗೆ.
ಆಗದೆ ಸರ್.
ಇವೆಷ್ಟಾದವು?
ಇವು 1.16.
1.16. ಇವು
ಅವು 1.12.
1.12ಕ್ಕೆ ವ್ಯಾಪಾರ ಆಗಿದೆಯಂತೆ. ಇನ್ನು ಎಷ್ಟು ದಿನ? ಇನ್ನು 3 ದಿನ ಇರ್ತೀರಾ ನೀವು?
ಇರ್ತೀವಿ ಸರ್, ಇನ್ನೂ 2 ದಿವಸ ಇರ್ತೀವಿ ಸರ್.
ಎರಡು ದಿನ ಇರ್ತೀರಾ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಇಲ್ಲ ಸರ್. ಬೋರೇಗೌಡ ಅಂತ, ಉಳ್ಳೇನಹಳ್ಳಿ, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ.
ಒಳ್ಳೆನಹಳ್ಳಿ. Okay okay. ಸ್ವಾಮಿ, ಯಾವೂರವ್ರು ನೀವು?
ನಾವು ಮಂಡ್ಯ.
ಮಂಡ್ಯದವರು. ಮಾರಿದ್ರ ಯಾರಾದರೂ?
ಒಂದು ಜೊತೆ ಕೊಟ್ಟ 1.25ಕ್ಕೆ.
1.25 ಕೊಟ್ರಿ. ಇವು ಎಷ್ಟು ಹೇಳ್ತೀರಾ?
ಇವು 1.30 ಹೇಳ್ತಾರೆ.
1.30 ಹೇಳ್ತಿದ್ದೀರಾ.
ಕಟ್ಸು.
ಖರ್ಚುಗಳು ಕೆಲಸ ಮಾಡಿದವಾ? ಅಲ್ಲ, ಕಟ್ಟಿದ್ದೀರಾ?
ಅದೇ ಕಟ್ಟಿದ್ದು.
ಹೌದಾ? ಹಾಂ. ಇವು ಎತ್ತುಗಳು?
ಇವು 2.5 ಹೇಳ್ತಾರೆ.
2.5. ಹಾಂ, ಎಷ್ಟು ಕೇಳ್ತಾವ್ರೆ?
ಅವ್ರು ಕೇಳ್ತಾರೆ 1.5.
ಹಾಂ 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 ಹಾಂ. ಚೆನ್ನಾಗಿ ಸೇರಿದೆ ಈ ವರ್ಷ ಜಾತ್ರೆ. ಹಾಂ, ಸೇರಿದೆ.
ಸರಿ ಇರೋದೇ ಅದು ವ್ಯಾಪಾರ ಸ್ವಲ್ಪ ಕಮ್ಮಿ.
ಕಮ್ಮಿನಾ? ನೋಡ್ಬೇಕು ಇವತ್ತು ಏನಾಗುತ್ತೆ.
ಹಾಂ, ನೋಡ್ಬೇಕು ನೀವು ಹೇಳೋದು.
ಹಾಂ. ಅಣ್ಣ, ಇವು ರೇಟು?
ಇವು 90 ಹೇಳ್ತಾರೆ.
90 ಹೇಳ್ತೀರಾ? ಹಾಂ ಹಾಂ
ನಾಲ್ಕು
ಹಾಂ. ಎಷ್ಟು ಕೇಳ್ತಾವ್ರೆ?
ಇನ್ನೂ ಕೇಳಿಲ್ಲ.
ಇನ್ನೂ ಕೇಳಿಲ್ಲ. ಬರ್ತಾರೆ ಹೇಳ್ರಿ, ಇವತ್ತು ಬರ್ತಾರೆ ಎಲ್ಲ. ನಿಮ್ಮವಣ
ಅವರವೇ
ನಮ್ಮ ಸ್ವಾಮಿ ಶ್ರೀಪತಿ.
ಯಾವ್ರವು?
ಬಸವಪಳ್ಯ.
ಹಾಂ ಹಾಂ. ಎಷ್ಟು ಹೇಳ್ತೀರಿ ರೇಟು?
ಒಂದು ಹೊತ್ತಾಗವ ನಾವು.
ಇವು ಒಂದು ಹೊತ್ತಾದ್ವಾ?
ಹಾಂ ಹಾಂ, ಕೊಟ್ಬಿಟ್ಟಿದ್ದೀವಿ.
ಹಾಂ, ಕೊಟ್ಬಿಟ್ರಾ ಇವು?
ಅವು 1.20 ಹೇಳ್ತಾ ಇದ್ದೀವಿ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ,
ಹಾಂ.
ಚೆನ್ನಾಗಿ ಸಾಕ್ತೀರಾ ನೀವು? ಹಾಂ ಹಾಂ, ಅನುಭವ ಚೆನ್ನಾಗಿದೆ.
ಶುಕ್ರವಾರ ಆಗದೆ.